ಒಂದು ಐತಿಹಾಸಿಕ ಸ್ಥಳ, ವಿಶ್ವ ಪಾರಂಪರಿಕ ಸ್ಥಳದಲ್ಲಿ ಇದ್ದೀವಿ. ಬಾದಾಮಿಯ ಐತಿಹಾಸಿಕ ಇತಿಹಾಸವನ್ನು ಹೇಳಬೇಕಾದ್ರೆ ಬಹಳಷ್ಟು ರೋಮಾಂಚನವಾಗುವಂಥ ಭಾರತದ ಕನ್ನಡಿಗರಿಗೆ ನೆನಪು ಮಾಡಿಕೊಡುವಂಥ ಇತಿಹಾಸವನ್ನು ಕನ್ನಡಿಗರಿಗೆ ಹೆಮ್ಮೆಯ ರಾಜ ಇಮ್ಮಡಿ ಪುಲಿಕೇಶ, ಚಾಲುಕ್ಯರ ವಂಶಸ್ಥರು ಕೊಟ್ಟಂಥ ಕೊಡುಗೆ ಅಮೋಘವಾದದ್ದು ಮತ್ತು ಭಾರತದ ಐತಿಹಾಸಿಕ ಇತಿಹಾಸದಲ್ಲೇ ಪ್ರಪಂಚವನ್ನು ತಿರುಗೆತ್ತು ನೋಡುವಂಥ ನಿಮಗೇನಾದರೂ ಒಂದು ಒಂದು ಐತಿಹಾಸಿಕ ಸ್ಥಳ, ಪ್ರವಾಸಿಗರ ಸ್ಥಳ ಅದ್ಭುತವಂತ ದಕ್ಷಿಣ ಭಾರತದಲ್ಲಿ ನೋಡಲಿಕ್ಕೆ ಸಾಧ್ಯ ಅಂದರೆ ಅದು ಬಾದಾಮಿ. ಬಾದಾಮಿ ದಕ್ಷಿಣ ಭಾರತದ ರಾಜಧಾನಿಯಾಗಿತ್ತು ಆರನೇ ಶತಮಾನದಲ್ಲಿ. ಚಾಲುಕ್ಯರ ಇತಿಹಾಸವನ್ನು ಸರಿಯಾಗಿ ಹೇಳಬೇಕಂತಂದ್ರೆ ಐದನೇ ಶತಮಾನದಿಂದ ಪ್ರಾರಂಭವಾದಂಥ ಇತಿಹಾಸ ಐಹೊಳೆಯಿಂದ ಪ್ರಾರಂಭ ಆಗುತ್ತೆ. ಐಹೊಳೆಯನ್ನ ತವೇರಿನ ತೊಟ್ಟಲು ಅಂತ ನಾವೆಲ್ಲ ಕಲಿತೀವಿ. ಆರನೇ ಶತಮಾನದಲ್ಲಿ ಇಮ್ಮಡಿ ಪುಲಿಕೇಶನ ಕಾಕ ಮಂಗಳೇಶನ ಇದನ್ನೆಲ್ಲ ಸರ್ವಾಧಿಕಾರತ್ವನ ತಗೊಂಡು ಈ ಒಂದು ಗುಹೆಗಳನ್ನ ಕಟ್ಟಬೇಕು, ಇದನ್ನ ಮೇನ ಬಸದಿ ಅಂತ ಕನ್ವರ್ಷನ್ ಆಗುತ್ತೆ. ಮೇನ ಬಸದಿ ಅಂದ್ರೆ it should be one of the candle ಇದ್ದಂಗೆ. ಕ್ಯಾಂಡಲ್ ಅನ್ನು ಯಾವ ರೀತಿ ಬೇಕಾದ್ರೂ ನಾವು ಸ್ಟ್ರಕ್ಚರ್ ಮಾಡಬೇಕು ಅನ್ನೋಂಥ ದೂರದೃಷ್ಟಿಯಿಂದ ಇಟ್ಕೊಂಡು ಇಲ್ಲಿಯ ಪರಿಶೀಲನೆ ಮಾಡಿ, ಇಲ್ಲಿಯ ಕಲ್ಲುಗಳನ್ನ ಪರಿಶೀಲನೆ ಮಾಡಿ, ಬಾದಾಮಿಯ ಅಂದ್ರೆ ಬಾದಾಮಿಯ ಒಂದೇನು ಹಣ್ಣಿದೆಯಲ್ಲ, ಬಾದಾಮಿ ಫ್ರೂಟ್ ಇದೆಯಲ್ಲ, ಆ ಕಲರ್ ಇರ್ತಕ್ಕಂಥದ್ದು ಇಲ್ಲಿಯ ಕಲ್ಲುಗಳು, ಇಲ್ಲಿಯ ಶಿಲೆಗಳು ನಾವೆಲ್ಲ ನೋಡ್ಬೋದು. ಇಲ್ಲಿ ಎರಡನೇ ಶತಮಾನ ಸಾರಿ ಆರನೇ ಶತಮಾನದಲ್ಲಿ ಇಮ್ಮಡಿ ಪುಲಿಕೇಶಿಯ ಸುಮಾರು ಮೂರು ನಾಲ್ಕು ಗುಹೆಗಳನ್ನು ಇಲ್ಲಿ ಕೆತ್ತನೆ ಮಾಡ್ತಾರೆ. ಒಂದನೇ ಗುಹೆ, ಎರಡನೇ ಗುಹೆ, ಪ್ರತಿಯೊಂದು ಇಲ್ಲಿ ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಎರಡೂ ಒಂದು ಇತಿಹಾಸವನ್ನ ಮರೀಚಿಕೆ ಆಗುವಂತಹದ್ದು. ರಾಮಾಯಣ ಮಹಾಭಾರತದ ಶಿಲ್ಪಕಲೆಗಳನ್ನು ಚಾಲುಕ್ಯರು ಅಂದಿನ ಕಾಲದಲ್ಲಿನೇ ಅದನ್ನು ಸ್ಪಷ್ಟಪಡಿಸ್ತಾರೆ. ವಿಶೇಷವಾಗಿ ಇಮ್ಮಡಿ ಪುಲಿಕೇಶನ ಬಗ್ಗೆ ಹೇಳಬೇಕಾದ್ರೆ ದಕ್ಷಿಣ ಪತೇಶ್ವರ ಅನ್ಕೊಂಡಿರ್ತಕ್ಕಂಥ ದಕ್ಷಿಣ ಭಾರತದ ಆಳ್ವಿಕೆಯನ್ನು ಆಳ್ತಕ್ಕಂಥ ಇಮ್ಮಡಿ ಪುಲಿಕೇಶಿ, ಉತ್ತರ ಪತೇಶ್ವರ ಅಂತ ಹರ್ಷವರ್ಧನನ ಉತ್ತರ ಪ್ರದೇಶದ ಎರಡು ರಾಜರು ಗಂಭೀರವಾಗಿ ದೇಶವನ್ನ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ನರ್ಮದಾ ತೀರದಲ್ಲಿ ಆರನೇ ಶತಮಾನದಲ್ಲಿ ಇಮ್ಮಡಿ ಮತ್ತು ಪುಲಕೇಶಿ ಮತ್ತು ಹರ್ಷವರ್ಧನನ ಇಬ್ಬರ ನಡುವೆ ಅತ್ಯಂತ ಘೋರವಾದ ನರ್ಮದಾ ನದಿಯ ತೀರದಲ್ಲಿ ಯುದ್ಧವನ್ನು ಮಾಡಿದಾಗ ಇಮ್ಮಡಿ ಪುಲಕೇಶ ಜಯ ಗಳಿಸ್ತಾನೆ. ಆ ಜಯದ ನಂತರ ಒಂದು ಸಂಕಲ್ಪ ಮಾಡ್ತಾನೆ, ಭಾರತದಲ್ಲಿ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅನ್ನೋದು ಬೇಡ ಅನ್ನೋ ಸಂಕಲ್ಪ ಮಾಡಿ ಇದಕ್ಕೊಂದು ಪರ್ಯಾಯವನ್ನು ಕಟ್ಟಬೇಕು, ಭಾರತ ಏಕೀಕರಣ, ಭಾರತ ಒಂದು ಅನ್ನುವಂಥ ಒಂದು ದೂರದೃಷ್ಟಿಯಿಂದ ಅಫ್ಘಾನಿಸ್ತಾನವರೆಗೆ ಒಂದು ಅಧಿಕಾರವನ್ನ ವಿಸ್ತರಣೆ ಮಾಡಿದಂಥ ಇಮ್ಮಡಿ ಪುಲಿಕೇಶಿ ಇದು ಕ್ಯಾಪಿಟಲ್ ಸಿಟಿನ ಕನ್ವರ್ಷನ್ ಮಾಡಿ ಪಟ್ಟದಕಲ್ಲದಲ್ಲಿ ಒಂದು ಮಾಡ್ತಾರೆ. ಪಟ್ಟದಕಲ್ ತಾವು ನೋಡ್ಬೋದು, ಒಂದು ಉತ್ತರ ಭಾರತದ ಶೈಲಿಯ ಗೋಪುರಗಳನ್ನ ಮತ್ತು ದಕ್ಷಿಣ ಭಾರತದ ಗೋಪುರ ಶೈಲಿಗಳನ್ನ ಎರಡನ್ನೂ ಕ್ರೋಢೀಕರಿಸಿ ಸಂಕಲನ ಮಾಡಿ ಒಂದು ಶೈವ ಧರ್ಮ ಮತ್ತು ವಿಷ್ಣು ಧರ್ಮ ಎರಡನ್ನೂ ಶಿವ ಮತ್ತು ವಿಷ್ಣು ಎರಡ ಭಾಗವನ್ನು ಒಂದೇ ಕಡೆ ಮಾಡಿ ಅವತ್ತು ನೋಡಬಹುದು. ಶಿವನ ಆರಾಧನೆ ನೋಡಬಹುದು, ವಿಷ್ಣುನ ಆರಾಧನೆಗಳನ್ನು ನೋಡ್ಬೋದು. ಎರಡನ್ನೂ ಒಪ್ಪಿಕೊಂಡು, ಎರಡು ಭೇದ ಇತ್ತು ಆಗಿನ ಕಾಲದಲ್ಲಿ, ನಾವು ಶಿವನ ಆರಾಧಕರು ಮತ್ತು ವಿಷ್ಣುನ ಆರಾಧಕರು ಅನ್ನುವಂಥ ಭೇದ ಭಾವ ಇನ್ನಮೇ ಅಂತ ಈ ಭೂಮಂಡಲದಲ್ಲಿ ಬೇಡ ಅನ್ನುವಂಥ ದೂರದೃಷ್ಟಿಯಿಂದ ಪಟ್ಟದಕಲ್ಲವನ್ನು ಭಾರತ ಏಕೀಕರಣ, ಇನ್ನು ಮೇಲಂತೆ ಭಾರತವನ್ನು ಯಾರೇ ಆಳ್ವಿಕೆ ಮಾಡಿದ್ರು ಪಟ್ಟಾಭಿಷೇಕ ಕೇಂದ್ರವನ್ನ ನಾವು ಇಲ್ಲೇ ಮಾಡ್ಬೇಕನ್ನುವಂಥ ದೂರದೃಷ್ಟಿಯಲ್ಲಿ ಎಂಟನೇ ಶತಮಾನದಲ್ಲಿ ಪಟ್ಟಾಭಿಷೇಕ ಕೇಂದ್ರ ಪಟ್ಟದಕಲ್ಲ ನಿರ್ಮಾಣ ಆಗುತ್ತೆ. ಹೀಗಾಗಿ ಒಟ್ಟಾರೆ ಹೇಳೋದಂದ್ರೆ ಚಾಲುಕ್ಯರ ಸಾಮ್ರಾಜ್ಯ ಭಾರತ ಇತಿಹಾಸವನ್ನು ತೆರೆದು ನೋಡಿದಾಗ ಅವರಷ್ಟು ಸುಮಾರು ಏಳೆಂಟು ನೂರು ವರ್ಷಗಳ ಕಾಲ ಅದ್ಭುತವಾದಂಥ ಆಳ್ವಿಕೆ ಮಾಡೋದ್ರ ಜೊತೆಗೆ ಕನ್ನಡ ನಾಡಿನ ಹಿರಿಮೆಯನ್ನ, ಕನ್ನಡ ನಾಡಿನ ಒಂದು ತೂಕವನ್ನ ಹೆಚ್ಚು ಮಾಡಿದಂಥ ಇತಿಹಾಸವನ್ನು ನೋಡಿದಾಗ ಚಾಲುಕ್ಯರಿಗೆ ನಾವೆಂದೂ ಚಿರಋಣಿ ಆಗ್ಬೇಕಾಗತ್ತೆ. ವಿಶೇಷವಾಗಿ ಅದಕ್ಕೆ ಬಾದಾಮಿ ಅನ್ನುವಂಥ ಕ್ಷೇತ್ರ, ಬಾದಾಮಿ ಅನ್ನುವಂಥ ಒಂದು ಪ್ರವಾಸಿ ತಾಣ ಇಡೀ ವರ್ಲ್ಡ್ ಹೆರಿಟೇಜ್ ಆಗಿದ್ರಿಂದ, ವಿಶ್ವ ಪಾರಂಪರಿಕ ಸ್ಥಳ ಆಗಿರೋದ್ರಿಂದ ದಯಮಾಡಿ ಇಲ್ಲಿ ನೋಡ್ತಕ್ಕಂಥ ಅಗಸ್ತ್ಯ ಮುನಿಗಳನ್ನ ಕಾನ್ಸೆಪ್ಟ್ ಆವಾಗಿನ ಕಾಲದಲ್ಲಿನೇ ಇಲ್ಲಿ ಕುಡಿನೀರ ಯೋಜನೆಗಾಗಿ ಅಂತರ್ಜಲವನ್ನು ಸೃಷ್ಟಿ ಮಾಡಿ ಅಲ್ಲಿ ಮೇಲೆ ಬರ್ತಕ್ಕಂಥ ನೀರು ಗಂಗೆ ಮತ್ತು ಅಣ್ಣ ಅಕ್ಕ ತಂಗಿ ಅಂತನ್ನುವಂಥ ನೀರನ್ನ ಇಲ್ಲಿ ಒಂದ್ಸಲ ಕ್ರೋಢೀಕರಿಸಿ ಇಲ್ಲಿ ಸಂಗ್ರಹ ಮಾಡಿ ಅಲ್ಲಿ ಜನಗಳಿಗೆ ಕುಡಿಯ ನೀರು ಯೋಜನೆ ಆಗ್ಲಿ ಅನ್ನುವಂಥ ದೂರದೃಷ್ಟಿಯಿಂದ ಅವತ್ತಿನ ಒಂದು ಕೆರೆಯ ನಿರ್ಮಾಣ ಮಾಡುವಂಥ ದೂರದೃಷ್ಟಿಯನ್ನ ಬಹಳಷ್ಟು ಆ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕವಾಗಿ ಚಾಲುಕ್ಯರ ತಮ್ಮ ಗತಕಾಲಭವದ ಆ, ಇತಿಹಾಸವನ್ನ ಈ ನಾಡಿಗೆ ಕೊಟ್ಟಿದ್ದಕ್ಕಾಗಿ ಕನ್ನಡ ನಾಡಿನ ಜನತೆ, ಭಾರತೀಯರು ಇದನ್ನೆಂದೂ ಇತಿಹಾಸವನ್ನು ಮರಲಿಕ್ಕಾಗೋದಿಲ್ಲ. ಹೀಗಾಗಿ ಎಲ್ಲರೂ ಬಾದಾಮಿಗೆ ಬನ್ನಿ, ಬಾದಾಮಿಗೆ ಒಂದ್ಸಲ ಭೇಟಿ ಮಾಡಿ ಚಾಲುಕ್ಯರ ಒಂದು ವೈಶಿಷ್ಟ್ಯತೆ, ಹಿರಿಮೆಯನ್ನು, ಇತಿಹಾಸ ಗತವೈಭವವನ್ನು ಬಂದು ಒಂದ್ಸಲ ಪ್ರವಾಸ ತಾಣಕ್ಕೆ ಬಂದು ಭೇಟಿ ನೀಡಿ ಅಂತ ಹೇಳ್ತೇನೆ. CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ CHANAKYA NEWS.